ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ದೂರದ ಹಾವೇರಿಯಿಂದ ಗಿರಿಜಾ ಎನ್ನುವ ವೀಕ್ಷಕರು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಗುರುಗಳೇ, ನನ್ನ ಜೀವನದಲ್ಲಿ ನಿಮ್ಮ ರೆಮಿಡಿಯನ್ನು ಮಾಡಿ ಮತ್ತು ಆ ಕಷ್ಟದಿಂದ ಹೇಗೆ ನಾನು ಹೊರಗಡೆ ಬಂದೆ ಎನ್ನುವ ಸಿಹಿಯನ್ನು, ಸಂತೋಷವನ್ನು ಹಂಚ್ಕೊಳ್ಳೋಕೆ ಅಂತ ದೂರದ ಹಾವೇರಿಯಿಂದ ಬಂದಿದ್ದಾರೆ. ಇನ್ನು ನಾನು ತಡ ಮಾಡೋದಿಲ್ಲ, ಅವ್ರಿಗೆ ಕ್ಯಾಮ್ರಾ ಶಿಫ್ಟ್ ಮಾಡ್ತೀನಿ. ಅವರ ಮಾತಿನಲ್ಲೇ ಅವರು ಸಂತೋಷವನ್ನು, ಸಿಹಿಯನ್ನು ಹಂಚ್ಕೋತಾರೆ. ತುಂಬ ಕಾತುರದಿಂದ ಗುರುಗಳೇ ನಾನು ನಿಮ್ಮ ಸ್ಟುಡಿಯೋಗೆ ಬರಲೇಬೇಕು, ಮಾತಾಡಲೇಬೇಕು ಅಂತ ಬಂದಿದ್ದಾರೆ. ಬನ್ನಿ, ಇನ್ನು ನಾನು ಕಾಯಿಸೋದಿಲ್ಲ. ಅಮ್ಮ, ಸ್ಟುಡಿಯೋಗೆ ಸ್ವಾಗತ. ನೀವು ದೂರದ ಹಾವೇರಿಯಿಂದ ಬಂದಿದ್ದೀರಿ, ಸಮಯ ಮಾಡಿಕೊಂಡು ವೀಕ್ಷಕರ ಜೊತೆ ಈಗ ಇಂಟರಾಕ್ಷನ್ ಮಾಡೋದಕ್ಕೆ ನಿಮಗೆ ಅವಕಾಶ ಕೊಡ್ತೀನಿ. ಮಾತಾಡಿ.
ನಮಸ್ಕಾರ, ನನ್ನ ಹೆಸರು ಗಿರಿಜಾ ಅಂತ. ನಾನು ಹಾವೇರಿಯಿಂದ ಬಂದಿದ್ದೀನಿ. ನನಗೆ ನನ್ನ ಜೀವನದಲ್ಲಿ ತುಂಬ ಸಮಸ್ಯೆಗಳಿತ್ತು. ನನಗೆ ಎಷ್ಟು ಅಂದರೆ ನನಗೆ ಮನೇಲಿ ಇರೋಕ್ಕೆ ನೆಮ್ಮದಿ ಇಲ್ಲ. ಮತ್ತು ಮಕ್ಕಳ ಜೊತೆ, ನನಗೆ ಇಬ್ಬರು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ತುಂಬ ಸುಂದರವಾದ ಕುಟುಂಬ ನಂದು. ಆದರೂ ನನ್ನ ಡಿಸಿಷನ್ನಿಂದ ನನ್ನ ಕುಟುಂಬನ ನಾನೇ ಹಾಳು ಮಾಡ್ಕೋತಾ ಇದ್ದೆ. ನನ್ನ ಒಂದು ಡಿಸಿಷನ್ ತಗೊಳ್ಳೋಕ್ಕೂ ಪ್ರಾಬ್ಲಮ್ಮು, ಕೆಲಸ ಮಾಡೋ ಹತ್ರ ಪ್ರಾಬ್ಲಮ್ ನಂದು, ಮನೆಯಲ್ಲಿ ರಿಲೇಷನ್ಸು ಇಂಥ ಹತ್ರ ಅಂತಲ್ಲ, ನಾನು ಎಲ್ಲೋದ್ರೂ ನಾನೇ ಕ್ರಿಯೇಟ್ ಮಾಡ್ಕೋತಾ ಇದ್ದೆ ಪ್ರಾಬ್ಲಮ್. ಆ ಥರ ಮೆಂಟ್ಯಾಲಿಟಿ ನಂದು. ಹಾಗಿದ್ದಾಗ ಹೀಗೆ ಫ್ರೀ ಇದ್ದಾಗ ರೀಲ್ಸ್ ನೋಡ್ತಾ ಇದ್ದಾಗ ಯೂಟ್ಯೂಬಲ್ಲಿ ಗುರೂಜಿ ಅವ್ರದ್ದು ಆ್ಯಡ್ ನೋಡಿದೆ ನಾನು. ಅದು ಶ್ರೀಚಕ್ರ ಬಗ್ಗೆ ಗುರೂಜಿಯವರು ಹೇಳ್ತಿದ್ರು. ಏನೋ ಇಂಟ್ರೆಸ್ಟು ಅಂತ ಹೇಳಿ ಕೇಳಿಸ್ಕೊಂಡೆ. ಆಗ ಅವರು ಹೇಳ್ತಿದ್ರು, ಶ್ರೀಚಕ್ರನ ನಾನು ಪೂಜೆ ಮಾಡಿ ಕೊಡ್ತೀನಿ, ನೀವು ಮನೆಯಲ್ಲಿಟ್ಟು ಪೂಜೆ ಮಾಡಿದ್ರೆ ನೆಮ್ಮದಿ, ಸುಖ, ಶಾಂತಿ ಎಲ್ಲ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ನಾನು ಎಲ್ಲ ಬರುತ್ತಲ್ಲ ಈ ಥರ ಫಾರ್ವರ್ಡ್ ಮೆಸೇಜ್ ಆ ಥರ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿದೆ. ಬಟ್ ಹಾಗೆ ಹೇಳ್ತಿದ್ರೆ ಕೇಳ್ತಿದ್ರೆ ಅವರಿಂದ ಆಗಿರೋರೆಲ್ಲರ ಅನುಭವಗಳು ಕೇಳಿ ನನಗೂ ಒಂಚೂರು ನಂಬಿಕೆ ಬಂತು. ನಾನು ಯಾಕೆ ಅವ್ರು ಕೊಡೋ ಶ್ರೀಚಕ್ರ ಪೂಜೆ ಮಾಡಬಾರ್ದು, ನನ್ನ ಲೈಫು ನಾನು ಚೆನ್ನಾಗಿ ಯಾಕೆ ಇದು ಮಾಡ್ಕೊಂಡು ತಿದ್ದುಕೋಬಾರ್ದು ಅಂತ ನನ್ಗೆ ಅನ್ನಿಸ್ತು. ಆಗ ನಾನು ಗುರೂಜಿ ಅವ್ರಿಗೆ ಫೋನ್ ಮಾಡಿದೆ. ಮಾಡಿ ಈ ಥರ ನನಗಿರೋ ಸಮಸ್ಯೆಗಳೆಲ್ಲ ಹೇಳಿದೆ ನಾನು. ಈ ಥರ ನನಗೆ ಡಿಸಿಷನ್ ಮೇಕಿಂಗ್ ಕರೆಕ್ಟಾಗಿ ಬರಲ್ಲ ಗುರೂಜಿ, ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ಡಿಸಿಷನ್ ತಗೊಳ್ಳಲ್ಲ, ಮತ್ತು ನನಗೆ ಮನೆಯಲ್ಲಿ ಚಿಕ್ಕ ಪುಟ್ಟದಕ್ಕೆಲ್ಲ ಗಲಾಟೆ ನನ್ನ ಗಂಡನ ಜೊತೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಏನಿಲ್ಲ, ಒಂದು ಕಾಫಿ ಲೋಟಗಾಗಲಿ, ಒಂದು ನೀರಾಗಲಿ, ಒಂದು ಮಕ್ಕಳ ವಿಷಯಕ್ಕಾಗಲಿ ಸುಮ್ಮನೆ ಕಿರ್ಚಾಡೋದು, ನೆಮ್ಮದಿ ಅನ್ನೋದೇ ಇಲ್ಲ. ಆಫೀಸ್ಗೆ ಹೋದರೆ ಅಲ್ಲೂ ಪ್ರಶಾಂತತೆ ಅನ್ನೋದೇ ಇಲ್ಲ ನನಗೆ ಜೀವನದಲ್ಲಿ. ನನ್ನ ಡಿಸಿಷನ್ ರಾಂಗಿಂದ ನನಗೆ ಬರಬೇಕಾಗಿರೋ ಪ್ರಮೋಷನು 6 ತಿಂಗಳಿಂದ ಬರ್ತಾ ಇಲ್ಲ ನನಗೆ. ಮತ್ತು ಇದೆಲ್ಲ ಯೋಚನೆ ಮಾಡಿ ಮಲಗ್ತೀನ, ನಿದ್ದೆಯಲ್ಲೂ ನೆಮ್ಮದಿ ಇಲ್ಲ ನನಗೆ.
ನಿದ್ದೆಯಲ್ಲಿ ಬೆಚ್ಚಿ ಬೀಳೋದು, ಏನೋ ಕೆಟ್ಟ ಕನಸು ಬರೋದು, ಏನೇನೋ ಈ ಥರ ಇದೆಲ್ಲ ಆಗಿ ಈ ನೆಂಟಸ್ತರ ಫಂಕ್ಷನ್ಸ್ಗೆ ಹೋಗಲಿ, ಎಲ್ಲಾದರೂ ಸೇರಲಿ, ನನಗೆ ಅವ್ರ ಜೊತೆನೂ ಮಿಂಗಲ್ ಆಗೋಕ್ಕಾಗಲ್ಲ. ನನ್ನ ಬಿಹೇವಿಯರಿಂದ ನಾನೇ ಕೆಟ್ಟವಳು ಅಂತ ಅವರು ಹೇಳೋಂಗೆ ನಾನೇ ಬಿಹೇವ್ ಮಾಡ್ತಾಯಿದ್ದೆ. ಇದೆಲ್ಲ ಸಮಸ್ಯೆಗಳು ನಾನು ಗುರೂಜಿ ಅವ್ರಿಗೆ ಹೇಳಿದೆ. ಆಗ ಅವರು ಹೇಳಿದ್ರು, ಶ್ರೀಚಕ್ರನ ಸಿದ್ಧಿ ಪೂಜೆ ಮಾಡಿ ಕೊಡ್ತೀನಿ ನಿನಗೆ, ನೀನು ಇದು ಪೂಜೆ ಮಾಡಮ್ಮ, ನಿನ್ಗೆ ಒಂದು ತಿಂಗಳಲ್ಲೇ ನಿನ್ನ ಜೀವನದಲ್ಲಿ ಬದಲಾವಣೆ ಗೊತ್ತಾಗುತ್ತೆ ಅಂದರು. ಸರಿ ಗುರೂಜಿ, ನಿಮ್ಮ ಆಶೀರ್ವಾದ ಹಂಗೆ ಆದರೆ ನನ್ಗೆ ಒಳ್ಳೆಯದು ಕೊಡಿ ಅಂತ ಹೇಳಿದೆ. ಪೂಜೆ ಮಾಡಿ ಒಂದು ತಿಂಗ್ಳಿಗೆ ಕಳಿಸ್ತೀನಿ ಅಂದರು. ಅಷ್ಟೇ, ಅದು ಮಾಡಿ ಆವತ್ತು ದಿನದಿಂದನೇ ನನ್ನ ಲೈಫಲ್ಲಿ ನನ್ನ ರಿಸಲ್ಟೆಲ್ಲ ನೋಡಿದೆ ನಾನು. 6 ತಿಂಗಳಿಂದ ಬರಬೇಕಾಗಿರೋ ನನ್ನ ಪ್ರಮೋಷನ್ನು ಬೆಳಿಗ್ಗೆ ಎದ್ದೇಳೋಷ್ಟರಲ್ಲೇ ನಮ್ಮ ಬಾಸ್ ಫೋನ್ ಮಾಡಿದ್ರು, ನೀನು ಪ್ರಮೋಷನ್ ಬಂದಿದ್ದೀಯಮ್ಮ ಅಂತ. ತುಂಬ ಸಂತೋಷ ಆಯಿತು ನನಗೆ. ಹಾಗೆ ಹಿಂದೆನೇ ನಾನು ಗುರೂಜಿಗೆ ಫೋನ್ ಮಾಡಿ ಅವ್ರ ಹತ್ರ ಹಂಚ್ಕೊಂಡೆ, ಗುರೂಜಿ ನಿಮ್ಮ ಇನ್ನೂ ಚಕ್ರ ಬರಲೇ ಇಲ್ಲ, ಆಗಲೇ ನನ್ನ ಜೀವನದಲ್ಲಿ ಇಷ್ಟು ಸಂತೋಷ ಬರ್ತಿದೆ, ಇನ್ನೂ ಆ ಶ್ರೀಚಕ್ರ ನನ್ನ ಮನೆಗೆ ತಗೊಬಂದು ಪೂಜೆ ಮಾಡಿದ್ರೆ ಇನ್ನು ಹೆಂಗಿರುತ್ತೆ ನನ್ನ ಲೈಫ್ ಅಂತ ನಂಗೆ ತುಂಬಾ ಸಂತೋಷ ಆಯಿತು. ಹೀಗೆ ದಿನೇ ದಿನೇ ಏನೋ ಒಂದು ಬದಲಾವಣೆ ಫಸ್ಟು ಆಫೀಸಿಂದ ಬಂತು. ಮತ್ತು ಈಗ ನನ್ನ ಗಂಡನ ಜೊತೆ ಬಾಂಧವ್ಯ ತುಂಬ ಚೆನ್ನಾಗಿದೆ, ಒಂಚೂರು ಗಲಾಟೆ ಅನ್ನೋದು ಬರ್ತಿಲ್ಲ, ಇಬ್ಬರೂ ಹೊಂದಾಣಿಕೆ ಚೆನ್ನಾಗಿದೆ. ಮುತ್ತಿನಂಥ ಮಕ್ಕಳು, ಅವ್ರ ಜೊತೆನೂ ತುಂಬ ಚೆನ್ನಾಗಿ ಹೊಂದಿಸ್ಕೊಂಡು ಹೋಗ್ತಿದ್ದೀನಿ ನಾನು. ಮತ್ತು ಈ ಮಕ್ಕಳಿಗೆ ಶಾಲೆಗಾಗಲಿ ಎಲ್ಲ ಇವಾಗ ಕರೆಕ್ಟ್ ಡಿಸಿಷನ್ ತಗೋತಾ ಇದ್ದೀನಿ. ಹಿಂದೆ ನನ್ನ ಪ್ರಾಬ್ಲಮಿಂದ ಅವ್ರಿಗೆ ಕರೆಕ್ಟ್ ಶಾಲೆಗೂ ಸಹ ನಾನು ಸೇರಿಸ್ತಿರ್ಲಿಲ್ಲ. ನಾನು ಡಿಸಿಷನ್ ತಗೊಂಡು ಯಾವುದೋ ಶಾಲೆಗೆ ಹಾಕ್ತೀನಿ, ಮತ್ತು ಅದು ರಾಂಗ್ ಅಂತೇಳಿ 6 ಮಂತ್ಸ್ಗೆಲ್ಲ ಸ್ಕೂಲ್ ಚೇಂಜ್ ಮಾಡಿಬಿಟ್ಟಿದ್ರು ಅವರು. ಈ ಥರ ಎಲ್ಲ ಆಗ್ತಾಯಿತ್ತು ನನಗೆ. ಮತ್ತು ನೆಂಟ್ರಿಗೂ ಮನೆಗೆ ಹೋದ್ರೂ ಯಾಕೆ ಇವಳು ಹಿಂಗಿರ್ತಾಳೆ, ಯಾವಾಗಲೂ ಹಿಂಗಿರ್ತಾಳೆ, ಮಾತಾಡಲ್ಲ, ಖುಷಿಯಿಂದ ಇರಲ್ಲ ಅಂತ ಅವರಿಂದ ಎಲ್ಲ ಕಂಪ್ಲೇಂಟ್ಸ್ ಬರ್ತಾಯಿತ್ತು. ಅತ್ತೆ ಹತ್ರ ಕಿರಿಕಿರಿ ಇತ್ತು, ನಾದಿನಿ ಹತ್ರ ಗಲಾಟೆ ಇತ್ತು. ಈ ಥರ ಯಾಕಪ್ಪ ಮನೆಗೆ ಬರೋದು ಅನ್ನೋ ನೆಮ್ಮದಿನೇ ಇತ್ತು. ಈ ಇದರಲ್ಲಿ ನಾನು ಏನು ಮಾಡ್ತಿದ್ದೆ ಅಂತಲೇ ನನಗೆ ಗೊತ್ತಾಗ್ತಿರ್ಲಿಲ್ಲ. ತುಂಬ ಸಾಲ ಮಾಡಿಬಿಟ್ಟಿದ್ದೆ. ಮತ್ತು ಅದ್ರ ಪ್ರೆಷರು, ಅದರಿಂದ ಈಗ ನಮ್ಮ ಯಜಮಾನ್ರು ಮನೆ ತಗೊಳ್ಳೋಣ ಹೋಗೋಣ ಅಂತಿದ್ರು. ಅಲ್ಲಿ ಹೋದರೆ ಅಲ್ಲೂ ಕರೆಕ್ಟ್ ಡಿಸಿಷನ್ ತಗೊಳ್ಳಿಲ್ಲ ನಾನು. ಈದ ಆ ಸೈಟಾ ಅನ್ನೋ ಅಷ್ಟರಲ್ಲಿ ನಾವು ತಗೋಬೇಕು ಅಂದ್ಕೊಂಡಿರೋ ಸೈಟೇ ಇರಲಿಲ್ಲ ನಮಗೆ, ಅದು ಆಗೋಗಿದೆ. ಈ ಥರ ಎಲ್ಲ ತುಂಬ ಫೇಸ್ ಮಾಡ್ತಿದ್ದೆ. ನಂಗಿನ್ನೂ ಶ್ರೀಚಕ್ರ ಗುರೂಜಿಯವ್ರು ಕೊಡಲೇ ಇಲ್ಲ, ಆದ್ರೂ ನನ್ನ ಲೈಫಲ್ಲಿ ತುಂಬ ಬದಲಾವಣೆಗಳಾಗ್ತಾ ಇದೆ. ಅದು ಬಂದಮೇಲಂತೂ ಇನ್ನು ನಾನು, ನೀವೇ ನೋಡ್ತಿದ್ದೀರ ನನ್ನ ಸಂತೋಷಕ್ಕೆ ಇದು ಮಟ್ಟನೇ ಇಲ್ಲ ಅನ್ನೋಗೆ ಅಷ್ಟು ಸಂತೋಷವಾಗಿದ್ದೀನಿ ನಾನು. ಹಾಗಾಗಿ ನನಗಾಗಿರೋ ಅನುಭವ ಇನ್ನೂ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಒಂದು ದಾರಿ ತೋರಲಿ ಅಂತ ನಾನು ಇಲ್ಲಿ ನನ್ನ ಅನುಭವಗಳನ್ನ ಹಂಚ್ಕೊಳ್ಳೋಕ್ಕೆ ನಿಮ್ಮ ಹತ್ರ ಬಂದಿದ್ದೀನಿ. ತುಂಬ ಅಂದರೆ ನೀವು ತಗೊಳ್ಳಿ, ಇದು ಶ್ರೀಚಕ್ರದು ನಿಮ್ಮ ಕಷ್ಟ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ಕಷ್ಟನೂ ತುಂಬ ಕ್ಲಿಯರಾಗಿ ಸಂತೋಷವಾಗಿರ್ತೀರ ಅಂತ ನಾನು ಹೇಳ್ತೀನಿ. ಈಗ ನನ್ನ ಲೈಫ್ ನೋಡಿ, ನಂದು ಸಿಸ್ಟರು, ನಮ್ಮ ಚಿಕ್ಕಮ್ಮ ಅವರು ಹೆಂಗೆ ನಿನ್ನ ಲೈಫ್ ಹಿಂಗೆ ಬದಲಾಯಿತು ಅಂದರು. ನಾನು ಇದೆಲ್ಲ ಹೇಳಿದ್ದಕ್ಕೆ ನನಗೂ ನೀನು ಶ್ರೀಚಕ್ರ ಕೊಡಿಸು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಗುರೂಜಿನ ಕೇಳೋಣ ಅಂತಲೇ ಬಂದೆ. ಅವ್ರಿಗೂ ಈ ಫೆಬ್ರವರಿ 11, 20ನೇ ತಾರೀಕು ಸಿದ್ಧಿ ಪೂಜೆ ಇದೆ ಅಂತ ಹೇಳಿದರು ಗುರೂಜಿಯವರು. ಹಾಗಾಗಿ ಅದು ಪೂಜೆ ಮಾಡಿ ನಮ್ಮ ಅಕ್ಕನಿಗೂ ನಮ್ಮ ಚಿಕ್ಕಮ್ಮನಿಗೂ ಕೊಡ್ತೀರಾ ಅಂತ ಕೇಳೋಣ ಅಂತ ಗುರೂಜಿಯವ್ರ ಹತ್ರ ಬಂದೆ. ಅವರು ನನ್ನ ಥರ ಅವರೂ ಲೈಫ್ ಚೆನ್ನಾಗಿರಲಿ ಅನ್ನೋದೇ ನನ್ನ ಆಸೆ, ಅವ್ರದ್ದೇ ಅಲ್ಲ. ಇದು ನೋಡೋ ಎಲ್ಲರೂ ಅಷ್ಟೇ, ನೀವು ಇದು ಶ್ರೀಚಕ್ರ ಪೂಜೆ ಮಾಡಿ ಗುರೂಜಿ ಮೇಲೆ ನಂಬಿಕೆ ಇಟ್ಟು ನೀವು ತಗೊಂಡು ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ಏನೇ ಕಷ್ಟ ಇದ್ದರೂ ದೂರ ಹೋಗುತ್ತೆ. ಇದು ಹೇಳೋದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಅಷ್ಟೇ ಅಲ್ದಿರ ಗುರೂಜಿಯವ್ರಿಗೆ ನನ್ನ ಪಾದಾಭಿವಂದನೆಗಳು. ನನ್ನ ಲೈಫ್ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ ತುಂಬ ಧನ್ಯವಾದಗಳು ಗುರೂಜಿಯವರೇ.
ತುಂಬ ಸಂತೋಷಮ್ಮ, ತುಂಬ ಸಂತೋಷ. ದೂರದ ಹಾವೇರಿಯಿಂದ ಬಂದ್ರಿ, ಇಷ್ಟು ನಿಮ್ಮ ಮನಸ್ಸಿನ ಮುಕ್ತ ಒಂದು ಅಭಿಪ್ರಾಯವನ್ನು ಹಂಚ್ಕೊಂಡ್ರಿ. ನಿಮಗೆ ವೀಕ್ಷಕರ ಪರವಾಗಿ ಮತ್ತು ಜೀತ್ ಮೀಡಿಯಾ ತಂಡದ ಪರವಾಗಿ ಕೋಟಿ ಕೋಟಿ ನಮಸ್ಕಾರ ಹೇಳ್ತೀನಮ್ಮ. ಮತ್ತೆ ಈಗ ನಾನು ನೀವೇ ಹೇಳ್ದಂಗೆ ಫೆಬ್ರವರಿ 11, 20ಕ್ಕೆ ಸಿದ್ಧಿ ಪೂಜೆ ಇಟ್ಕೊಂಡಿದ್ದೀವಿ. ಅಮೃತ ಸಿದ್ಧಿ ಯೋಗ ಇದೆ. ಅದರಲ್ಲಿ ಸಿದ್ಧಿ ಮಾಡಿ ನಿಮ್ಮ ಅಕ್ಕನವರಿಗೆ ಮತ್ತು ದೊಡ್ಡಮ್ಮವರಿಗೆ ಎರಡು ನಾನು ಶ್ರೀಚಕ್ರ ಖಂಡಿತವಾಗಿ ಕಳಿಸ್ಕೊಡ್ತೀನಿ.
ಓಕೆ.
ತುಂಬ ಸಂತೋಷಮ್ಮ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಓಕೆ.
ವೀಕ್ಷಕರೇ, ನೋಡಿದ್ರಿ ಅಲ್ಲ, ದೂರದ ಹಾವೇರಿಯಿಂದ ಬಂದಂತಹ ಗಿರಿಜಾ ಅವರು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಹೋದ ವರ್ಷ ನಮ್ಮ ಕಡೆಯಿಂದ ತಗೊಂಡ್ರು. ಪಾಪ ತುಂಬಾ ಕಷ್ಟದಲ್ಲಿದ್ರು. ಆ ಕಷ್ಟಗಳು ಮಂಜಿನಂತೆ ಕರಗಿದೆ. ಅದರ ಸಿಹಿಯನ್ನ ಹಂಚ್ಕೋಬೇಕು ಅಂತ ಹೇಳಿ ದೂರದ ಹಾವೇರಿಯಿಂದ ಬಂದು ಸ್ಟುಡಿಯೋದಲ್ಲಿ ಅಭಿಪ್ರಾಯ ಹಂಚ್ಕೊಂಡಿದ್ದಾರೆ. ಅವರಿಗೆ ಕೋಟಿ ನಮಸ್ಕಾರಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಇದೇ ಫೆಬ್ರವರಿ 11 ಮತ್ತು 20ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗಿಡಿಸ್ತಾ ಇದ್ದೀನಿ. ಆ ಪೂಜೆಗಿಡಿಸಿದಂತಹ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿದ್ರೆ ಅಮೃತ ಸಿದ್ಧಿ ಯೋಗ ತುಂಬಾ ಪವರ್ ಇರುತ್ತೆ. ಆ ದಿವಸಕ್ಕೆ ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತೆ. ಸಾಲ ಎಲ್ಲ ನಿಮಗೆ ಏನೂ ಇರಲ್ಲ, ಝೀರೋ, ಒಂದು ಪೈಸೆನೂ ಸಾಲ ಇರಲ್ಲ. ಸಾಕಷ್ಟು ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಜೀವನದಲ್ಲಿ ನೀವು ಏನು ಕೇಳ್ತೀರಾ ಅದನ್ನೆಲ್ಲ ಮಡಿಲಿಗೆ ತಂದು ಹಾಕುತ್ತೆ ಶ್ರೀಚಕ್ರ ಯಂತ್ರ. ಅಮೃತ ಸಿದ್ಧಿ ಯೋಗದ ದಿನ ನೀವು ಶ್ರೀಚಕ್ರ ಯಂತ್ರವನ್ನು ಪೂಜೆಗಿಡಿಸ್ಕೋಬೇಕು ಅಂದ್ರೆ ಇಲ್ಲಿ ಕಾಣಿಸ್ತಿರುವಂತಹ ನಂಬರ್ಗೆ ಈಗಲೇ SMS ಮಾಡಿ, ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಿ. ಕರೆ ಮಾಡಬೇಡಿ, ಕರೆ ಸ್ವೀಕಾರ ಮಾಡೋದಿಲ್ಲ, ವಾಟ್ಸಪ್ಪಲ್ಲೇ ಬುಕಿಂಗ್ ತಗೋತಾರೆ. ಈ ನಂಬರ್ಗೆ ನೀವು ಸಿದ್ಧಿ ಪೂಜೆ ದಿನ ನನಗೂ ಬೇಕು ಶ್ರೀಚಕ್ರ ಯಂತ್ರ ಅಂತ ಹೇಳಿ ಇಮಿಡಿಯೇಟ್ಲಿ ಟೆಕ್ಸ್ಟ್ ಮಾಡಿ ಬುಕಿಂಗ್ ಮಾಡಿಸ್ಕೊಳ್ಳಿ, ಖಚಿತಪಡಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಅವತ್ತು ಒತ್ತಡ ಇರುತ್ತೆ, ನಮ್ಮ ಹೆಸರಲ್ಲಿಡಿ ನಮ್ಮ ಹೆಸರಲ್ಲಿಡಿ ಅಂತ. ಆ ದಿವಸಕ್ಕೋಸ್ಕರ ಕಾಯ್ದು ಕೂತ್ಕೋಬೇಡಿ. ಈ ಸಂಚಿಕೆ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಹ್ಯಾಪಿ ಒಬ್ಬ ವೀಕ್ಷಕರು ಬಂದಿದ್ದಾರೆ ದೂರದಿಂದ. ಅವ್ರ ಥರನೇ ನೀವು ಕೂಡ ಶ್ರೀಚಕ್ರ ಪೂಜೆ ಮಾಡಿ ಶೀಘ್ರದಲ್ಲೇ ನಮ್ಮ ಪಕ್ಕ ಕೂತ್ಕೊಂಡು ನಿಮ್ಮ ಅಭಿಪ್ರಾಯ ಹಂಚ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ಇವತ್ತು ಸಂಜೆ 7:30ಕ್ಕೆ ದಾರಿ ದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಸಿಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.